Sanjevani.
ನಿಕಟ ಪೂರ್ವ ಶಾಸಕರು, ಮಾಜಿ ಸಚಿವರುಗಳಾಗಿ ಕೆಲಸ ಮಾಡಿರ್ತಕ್ಕಂಥ ನಾಡಗೌಡರು ಸಾಹೇಬರು ಸುದೀರ್ಘವಾಗಿ ಜೋಳ ಬೆಳೆಗಾರರ ಒಂದು ಪರಿಸ್ಥಿತಿ ಇವತ್ತು ರಾಯಚೂರು ಜಿಲ್ಲೆನಲ್ಲಿ ಎಲ್ಲಿಗೆ ಹೋಗಿ ತಲುಪಿದೆ ಅಂತಕ್ಕಂಥದ್ರ ಬಗ್ಗೆ ಎಲ್ಲವನ್ನ ಕೂಡ ಇವತ್ತು ತೆರೆದ ಪುಸ್ತಕದ ರೀತಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಿಮಗೂ ಕೂಡ ಅದರ ಅರಿವಿದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ರಾಯಚೂರಿನಲ್ಲಿ ಅತಿ ಹೆಚ್ಚು ಜೋಳವನ್ನ ಇವತ್ತು ನೀವೇನು ಬೆಳಿತೀರಿ, ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಇವತ್ತು ಬೆಳೆಯನ್ನ ಬೆಳಿತೀರಿ. ಭತ್ತ ಬಿಟ್ರೆ ಜೋಳ ಪ್ರಮುಖವಾದಂತ ನಿಮ್ಮ ಬೆಳೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥೈಸ್ಕೊಂಡಿದ್ದೇವೆ. ಆದ್ರೆ ಇವತ್ತು ನಿಮಗೆ ಆಗ್ತಾ ಇರ್ತಕ್ಕಂಥ ಈ ಒಂದು ಅನ್ಯಾಯ, ನಿಮಗೆ ಸಿಕ್ಕಬೇಕಾಗಿರ್ತಕ್ಕಂಥ ಗೌರವ ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ರೈತರೇ, ಕೃಷಿ ಮಂತ್ರಿಗಳು ಪಾಪ ಇಲ್ಲಿವರೆಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾಗ್ಲಿ ಬಹುಶಃ ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಕೇಂದ್ರಕ್ಕೆ ಒಂದು ಆದೇಶವನ್ನ ಕೊಟ್ಟಿದ್ರು ಡಿಸಿಗೆ, ಎಲ್ಲ ಖರೀದಿಯನ್ನ ಮಾಡಬೇಕು ನೀವು ಅಂತಕ್ಕಂಥದ್ದು. ಆದ್ರೆ ಸುಮ್ಮನೆ ಮೂಗುಗೆ ತುಪ್ಪ ಸವರ್ತಕ್ಕಂಥ ಕೆಲಸ ಮಾಡೋದು ಬೇಡ. ನಿಮ್ಮ ಕೇವಲ ಬೊಗಳೆ ಭಾಷಣಕ್ಕೆ ಇವತ್ತು ಯಾರು ಕೂಡ ಇಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಕ್ಕಂಥ ವಿಷಯ ಅಲ್ಲ ಇವತ್ತು. ಇದು ರೈತರ ಜೀವನದ ವಿಷಯ, ರೈತರ ಬದುಕಿನ ವಿಷಯ. ರೈತರ ಜೀವನದ ಜೊತೆ ಚೆಲ್ಲಾಟ ಆಡ್ತಕ್ಕಂಥದ್ದನ್ನ ಬಿಟ್ಟು ನಾನೊಂದು ಸಣ್ಣ ಉದಾಹರಣೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಇತ್ತೀಚೆಗೆ ಮಾವು ಬೆಳೆಗಾರರು ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, Ramanagara ಅನೇಕ ಜಿಲ್ಲೆಗಳಲ್ಲಿ ಮಾವು ಬೆಳೆಗಾರರು ಮಾವನ್ನ ಬೆಳೆದಿದ್ರು. ಇದೇ ರೀತಿ ರಾಜ್ಯ ಸರ್ಕಾರ ಮಾವನ್ನ ಖರೀದಿ ಮಾಡಿದಿರ, ಒಳ್ಳೆ ಬೆಂಬಲ ಬೆಲೆಯನ್ನ, ನಿಗದಿತ ಬೆಲೆಯನ್ನ ಕೊಡ್ದಿರ, ಅವೆಲ್ಲವನ್ನ ಮಾವನ್ನ ಇವತ್ತು ಬೀದಿಗೆ ರೈತರು ಚೆಲ್ತಕ್ಕಂತ ಒಂದು ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಮನದಟ್ಟಿ ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಅದು ಪತ್ರ ಬಹುಶಃ ಇವತ್ತು ಎಲ್ಲ ಮಾಧ್ಯಮ, ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಹರಿದಾಡ್ತಾ ಇದೆ. ಸನ್ಮಾನ್ಯ ಕುಮಾರಣ್ಣ ಅವರು ಬರೆದಂತ ಪತ್ರಕ್ಕೆ ಇವತ್ತು ಗೌರವವನ್ನು ಕೊಟ್ಟು ಕೇಂದ್ರದ ಕೃಷಿ ಸಚಿವರು 2.5 ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಸಂಪೂರ್ಣ ಇವತ್ತು ಖರೀದಿ ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, 16,000 ರೂಪಾಯಿ ಇವತ್ತು ಕ್ವಿಂಟಲ್ಗೆ ಇವತ್ತು ಒಂದು ನಿಗದಿತ ಬೆಲೆಯನ್ನ ನಿಗದಿ ಮಾಡಿ ಇವತ್ತು ರೈತರ ಪರವಾಗಿ ಜನತಾದಳ ಪಕ್ಷ ಇದೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಿದ್ದೇವೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ ನಾನು. ತಂಬಾಕು ಬೆಳೆಗಾರರನ್ನ ನಾವು ಹೇಳ್ತೇವೆ. ಇವತ್ತು ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥದ್ದು ರೈತ ಪರವಾದಂತ ಹೋರಾಟದ ಹಿನ್ನೆಲೆಯಲ್ಲಿ, ರೈತ ಪರವಾದಂತ ಚಿಂತನೆ, ರೈತರ ಪರವಾಗಿ ಒಂದು ಬದ್ಧತೆ, ಒಂದು ಕಾಳಜಿಯನ್ನು ಹೊತ್ತು ನಿರಂತರವಾಗಿ ನಮ್ಮ ಕೊನೆ ಉಸಿರುವರೆಗೂ ರೈತರ ಪರವಾಗಿ ಇರ್ತೇವೆ. ಯಾವ ಕಾರಣಕ್ಕೂ ಸುಮ್ಮನೆ ನಾವಿಲ್ಲಿ ಬಂದು ನಾವು ನಾಡಗೌಡರು ಸಾಹೇಬ್ರು ಇರ್ಬೋದು, ನೇಮಿರಾಜ್ ನಾಯಕ್ ಅಣ್ಣವರು ಇರ್ಬೋದು, ಚಂದ್ರಣ್ಣ ಇರ್ಬೋದು, ರಾಜು ಅವರು ಇರ್ಬೋದು, ಇಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಇವತ್ತಿನ ಏನ್ ಸೇರಿದ್ದೀವಿ. ಇದು ಕೇವಲ ಮಾತಿಗೆ ಸೀಮಿತ ಆಗ್ತಕ್ಕಂಥ ಹೋರಾಟ ಅಲ್ಲ. ಹೋರಾಟ ಯಾವ ಪ್ರಮಾಣದಲ್ಲಿ ಬೇಕಾದ್ರೂ, ಯಾವ ವೇಗದಲ್ಲಿ ಬೇಕಾದ್ರೂ ಇದನ್ನ ಮಾಡ್ತಕ್ಕಂಥದಕ್ಕೆ ಜನತಾದಳ ಪಕ್ಷ ನಮ್ಮ ರಾಯಚೂರು ಮತ್ತೆ ಸಿಂಧನೂರು ತಾಲೂಕಿನ ಎಲ್ಲಾ ರೈತಾಪಿ ವರ್ಗದ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಒಂದು ವಿಶ್ವಾಸವನ್ನು ತುಂಬಿಸ್ಲಿಕ್ಕೆ ಬಯಸ್ತೇನೆ. ದಯಮಾಡಿ ಮತ್ತೆ ವಾಹನ ಸವಾರರು ತಪ್ಪು ತಿಳ್ಕೊಳ್ಳೋದು ಬೇಡ, ಪಕ್ಷದ ಮೇಲೆ ಮತ್ತೆ ಬೇರೆ ಬೇರೆ ರೀತಿ ಚರ್ಚೆ ಆಗೋದು ಬೇಡ, ಪೊಲೀಸರಿಗೂ ತೊಂದರೆ ಆಗೋದು ಬೇಡ. ನಮ್ಮ ಸಂಘಟನೆಯ ದೃಷ್ಟಿಯಿಂದ ಬಂದಿರತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ತೆರಳಬೇಕು ಅಂತ.